ಸುಬ್ಬಿ, ಏ ಸುಬ್ಬಿ. ಹಾ ಹೇಳ್ರತ್ತೀರಿ, ಏನ್ ಕೆಲಸ ಇತ್ರಿ? ಏನ್ ಕೆಲಸ ಇಲ್ಲ. ಆಕಿ ಪ್ರಿಯಾಗ ಫೋನ್ ಹಚ್ಚಿದ್ದೆ ಇಲ್ಲ, ಇನ್ನ ಯಾವಾಗ ಅಂತ ಬರೋದೈಕೆ? ಹಾ ಎಟ್ಟೊತ್ತಾತ ಮೊದ್ಲನ ಹೊಟ್ಲಿ ಬೆಳೆದಾಳು, ಸೊಕಾಶ ಬಾ ಅಂತ ಹೇಳ್ಬೇಕಿಲ್ಲ ಆಕಿಗೆ. ಫೋನ್ ಹಚ್ಚಿದ್ದೆ ಆಕಿಗೆ, ಬರಾತ ಅಂತ ಇಲ್ಲ ಅಂತ ರಕ್ಷಾ ಬಂಧನಕ್ಕ ಅವ್ರ ಅನ್ನಾಗ ರಾಖಿ ಕಟ್ಟಾಕ. ಅಯ್ಯೋ ನಿಮ್ಕಿಂತ ಮೊದಲ ನಾನು ನೀನು ಫೋನ್ ಹಚ್ಚಿನಿ ಅತ್ತಿ, ಹೇಳೋದು ಮರ್ತೇನೆ ನೋಡ್ರಿ ನಿಮಗೆ ನಾನು. ಅದೇನೋ ಡಾಕ್ಟರ ಬೈಕ್ ಮ್ಯಾಗು ಗಾಡಿ ಮ್ಯಾಗ ಹೆಚ್ಚ ಓಡಾಡ್ ಬಂದ್ ಓಡಾಡಬೇಡ ಅಂತ ಹೇಳಿದಾನಂತ ಆಕಿಗೆ. ಈಗ ನಾಲ್ಕನೇ ತಿಂಗಳು ಚಾಲೂ ಆಗೈತ್ಲೆ, ಇನ್ನೊಂದು ಎರಡು ತಿಂಗಳ ಮಟ ಸ್ವಲ್ಪ ವಾಗತಿಲೇ ಈರ್ ಅಂತ ಹೇಳಿದಾನಂತ. ಹೆಚ್ಚ ಅಡ್ಡಾಡ್ದು ನಡ್ದಾಡ್ದು ಅದು ಮಾಡಬೇಡ, ಒಂದು ಸ್ವಲ್ಪ ಬೆಡ್ ರೆಸ್ಟ್ ಮಾಡಂತ ಹೇಳಿದಾನಂತ ಡಾಕ್ಟರ್. ಅದಕ್ಕಾಗಿ ಈ ಸತಿ ಬರ್ದಿಲ್ಲ ಅಂತ ಹೇಳಿ ಅಂತಂದ್ರು. ಅವಾಗೂ ಹೇಳಂತ ಹೇಳು, ನಾ ಮರ್ತ ಬಿಟ್ಟಿನಿ ನೋಡ. ಬರ್ದಿಲ್ಲ ಅಂತ ಹಂಗಾರ ಪ್ರಿಯಾ. ಓ ಇರೋತ್ ಬಿಡ, ಮತ್ತೆ ಇನ್ ಏನು ಮಾಡ್ತಿ, ಪ್ರೆಗ್ನೆಂಟ್ ಬರದಾಳ, ಮತ್ತೆ ಡಾಕ್ಟರ್ ಹೇಳೋದು ಕೇಳಬೇಕು. ಏನಾರ ಹೆಚ್ಚ ಕಮ್ಮಿ ಆತಂದ್ರ ಮತ್ತೆ ಏನು ಮಾಡೋದ? ಇರುವಾತ ಹಿಂದ್ ಇನ್ನೊಂದ್ ಸ್ವಲ್ಪ ದಿವ್ಸ ಬಿಟ್ಟ ಆಕಿನ ಇತ್ತ ಡೆಲಿವರಿಗೆ ಕರ್ಕೊಂಡ್ ಬರೋಣ. ಇತ್ತ ಕರ್ಕೊಂಡ್ ಬಂದು ಇಲ್ಲೇ ಸೀಮಂತ ಅದು ಮಾಡಿ ಡೆಲಿವರಿ ಮಾಡಿ ಅವಾಗ ಹಚ್ಕೊಡೋಣ ಆಕಿನ. ಹ್ಞೂ ನಾನು ಅದ ತಲೆ ಹಾಕಿ ನೋಡ್ರಿ ಅತ್ತಿರಿ, ಇನ್ನೊಂದು ಒಂದು ಎರಡು ತಿಂಗಳು ಬಿಟ್ಟ ಇತ್ತ ಆಕಿನ ಡೆಲಿವರಿಗೆ ಕರ್ಕೊಂಡ್ ಬರಬೇಕು ಅಂಥೇಳಿ ವಿಚಾರ ಮಾಡಿ ನೋಡಿ ನಾನೂನ. ಆಕಿ ಹೇಳಿದನ್ನ ಪ್ರಿಯಾಗ ಹೆಚ್ಚು ವಜ್ಜೆ ಸಾಮಾನದು ಎಬಸ್ಬೇಡ ಅತ್ತೆ ಎತ್ತ ಹಂಗಾರ ಅಡ್ಡಾಡಕದು ಹೋಗಬೇಡ ಈಗ ಅಂತ ಹೇಳಿದ ನಾನು. ಒಟ್ಟು ಆರಾಮದಾಳ ಅಂತಿಲ್ಲೋ, ಅಷ್ಟ ಸಾಕ್ ಬಿಡು, ಚಲ್ತಂಗ ಆರಾಮ ಗಂಡನ ಹಿಂಬಾಲಿ ಖುಷಿಯಾಗಿ ನಕ್ಕೋತ ಆಡ್ಕೋತ ಇದ್ರ ಸಾಕ. ಕೆಲಸ ಆತ ಆತ ಇಲ್ಲ ಇನ್ನ ಒಳಗಿಂದ? ಹ್ಞೂ ಹ್ಞೂ ಆಗೈತ್ರಿ ಅತ್ತಿ, ಎಲ್ಲ ಒಳಗಿನ ಕೆಲಸ ಎಲ್ಲ ಆಗೈತ್ರಿ. ಹೆಂಗಾರ ಆಗತ್ತು, ಆ ರೇಷ್ಮಾ ತನಗೆ ಬಂದಟ್ಟರೆ ಒಂದು ಹೆಲ್ಪ್ ಮಾಡ್ತೈತೆ. ಆಕಿ ನಾನು ಕೂಡ್ಯಾನ ಮಾಡತ್ತಿದ್ವು ಕೆಲಸನ. ಇನ್ನೊಂದು ಸ್ವಲ್ಪ ಆಯ್ತು ನಿಲ್ರೆ ಮುಗಿಸ್ಕೊಂಡು ಬರ್ತಾನೆ, ಇಲ್ಲಾಂದ್ರ ಮತ್ತೆ ಆಕಿ ಆ ರೇಷ್ಮಾಗ ಹೇಳಿ ಬಂದ ನಾ ನಾ ಬರೋ ಮಟ್ಟ ಏನೋ ಮಾಡ್ಬೇಡ ಗಪ್ ನಿಲ್ಲ ಅಂತ ಹೇಳಿದನ. ಏನಾರ ಮಾಡಿಗಿದ್ದಾಳ ಕೆಂತಿ, ಆ ಸ್ವೀಟ್ ಏನಾರ ಕೆಡಿಸೋದು ಒಗದ್ಗಿದ್ದಾಳು, ಹೋಗ್ತಾನಿಲ್ರೆ ಮಾಡೋಗ್ತಾನ ನಾನು. ಏ ಪುಟ್ಟಿ, ಜಳಕ ಅದು ಮಾಡಿದೆ ಇಲ್ಲ ಇನ್ನು ಹಂಗ ನಡತೆ ಇನ್ನ? ಆ ಇವತ್ತೇ ಹೋಗಿ ಮಾಡೋ ಚಲ್ತಂಗ ಜಳಕ ಜಳಕ ಮಾಡು, ರೆಡಿ ಅದು ಆಗೋಗ ಹೋಗ. ರಕ್ಷಾಬಂಧನ ಐತಿ, ನಿಮ್ಮ ಅಣ್ಣಾಗ ರಾಖಿ ಕೊಟ್ಟಂಗೆ ಹೋಗ. ಹಂಗ ಅಡ್ಡ ಅಡ್ಡಾಡ್ಕೊತಾನೆ ಇರ್ತಾಳ ಒಟ್ಟೆ, ಕೆಲಸರೇ ಮಾಡುದಿಲ್ಲ. ಕಮ್ಸೆ ಕಮ್ಮ ಜಳಕ ಅದು ಮಾಡಿ ರೆಡಿ ಅದ ಹೋಗ. ನಿಮ್ಮ ಅಣ್ಣ ಬರ್ತಾನೋ ರಾಖಿ ಕೊಟ್ಟಂಕೆ. ನಾ ಇವತ್ತ ಲಘುಟೆ ಎದ್ದು ಜಳಕ ಮಾಡಿ ರೆಡಿ ಆಗಿ ಕೂತನ ಇವತ್ತ, ಗೊತ್ತೈತಿ ನಿಂಗಜ್ಜಿ. ಇಲ್ಲಿ ಸ್ವಲ್ಪ ನಾನ ಡೆಕೋರೇಟ್ ಮಾಡ್ಬೇಕಿಲ್ಲ, ಅಣ್ಣನ ಕುಂಡಿಸ್ತಾನ ರಾಖಿ ಕಟ್ಟಾಕ. ಅದಕ್ಕಾಗಿ ಅವ್ವ ಇನ್ನ ಏನೋ ಸ್ವೀಟ್ ಅದು ಮಾಡತ್ತ ಅಂತ ಅನ್ನೋತಕ ಇಲ್ಲಿ ಅನ್ನ ಬರೋ ಒಳಗಾಗಿ ನಾನು ಇಲ್ಲಿ ಸ್ವಲ್ಪ ಡೆಕೋರೇಟ್ ಅದು ಮಾಡಿ ಚಲತಂಗ ಇಲ್ಲಿ ಅಣ್ಣನ ಕುಂಡಿಸಿ ಚಲತಂಗ ರಾಖಿ ಕಟ್ತಾನ. ನೀನ ಸ್ವಲ್ಪ ಇಲ್ಲಿಂದ ಹೇಳಜ್ಜಿ, ನೀನ ಈಗ ನೋಡ್ಬೇಡ ನೀ, ನಿಂಗೂ ಸರ್ಪ್ರೈಸ್, ನೀನು ನೋಡ್ಕೊಳ್ಳೆ ಖುಷಿ ಆಗ್ಬೇಕ ನಾ ಎಷ್ಟು ಚಂದ ಡೆಕೋರೇಟ್ ಮಾಡಿದ ಅಂತೇಳಿ. ನೀ ಹಿಂದಿಗಡ್ಸಿ ಬರಂಕೆ ನಾನೇನು ಕರಿತಾನ. ಹಾ ಆತ್ ತಗೋ, ಮಾಡ್, ಏನ್ ಮಾಡ್ತೀನಿ ನೋಡ, ಎಲ್ಲಿ ಮಾಡ್ತಿ, ಒಟ್ಟು ಚಲ್ತಂಗ ಮಾಡ್. ಏನ್ ಚಂದ ಮಾಡಿದೆ ಪುಟ್ಟಿ ಡೆಕೋರೇಟ್, ಮಸ್ತ್ ಕಾಣತೈತ್ ನೋಡ. ನಿಮ್ಮ ಅಣ್ಣ ಮಾತ್ರ ಖುಷಿಯಾಗಿ ಹೋಗ್ತಾ ನೋಡ್ ನೋಡಿ. ಹಂಗಾರ ನಾ ಸ್ವೀಟ್ ತಂದಿಡ್ಲಿ, ಆತಲ್ಲ ನಿಂದೇನ? ಹ್ಞೂ ಹ್ಞೂ ಆತ ಆತವ, ನೀ ನಾ ಸ್ವೀಟ್ ತಂದಿಡು. ಈ ಕಡೆ ಸ್ವಲ್ಪ ಲೂಸ್ ಆಗಿತ್ತು ನೋಡ, ಅದನ್ನ ಸ್ವಲ್ಪ ಕಟ್ಟಾತೀನಿ ನಾನು. ನೀ ತೊಗೊಂಬ್ರೋಗ್ ಸ್ವೀಟ್, ಅಣ್ಣನೂ ಬರೋ ಟೈಮ್ ಆತಿನ. ಅಜ್ಜಿ, ಏ ಅಜ್ಜಿ ಬಾ ನೋಡುವ, ನೋಡ್ ನಾ ಎಷ್ಟ್ ಚಂದ ಮಾಡಿದ ಡೆಕೋರೇಟ್.
ಏನ್ ಪುಟ್ಟಿ, ಡೆಕೋರೇಷನ್ ಎಲ್ಲ ಮಸ್ತ್ ಮಾಡಿದಿ.
ಹ್ಞೂ ಯಪ್ಪ, ನಮ್ಮ ಅಣ್ಣಗೋಸ್ಕರ ನಾನ ಚಲ್ತಂಗ ಎಲ್ಲ ತಯಾರಿ ಮಾಡಿ ಚಲ್ತ ಕುಲಿಸಿ ರಾಖಿ ಕಟ್ತಾನಂತ ಹೇಳಿ ಇಷ್ಟೆಲ್ಲ ಮಾಡಿದಾಳ ನೋಡ ನಿನ್ನ ಸಲುವಾಗಿ. ಆ, ಇನ್ನು ಯಾವ ಆಗ್ತೈತಿ ಪುಟ್ಟಿ, ಹೋಗ್ ಹೋಗ್ ಕಟ್ಟೋಗ ರಾಖಿ ಕಟ್ಟೋಗ. ಎಣ್ಣ ನನ್ನ ಗಿಫ್ಟ್ ಎಲ್ಲೈತಿ?
ನನಗೆ ಗೊತ್ತಿತ್ತ ಕೇಳತ್ತೆ ಅಂತ ಹೇಳಿ. ನಿಲ್ಲ, ಈಗ ಸದ್ ಕೊಡ್ತಾನೆ, ಇಲ್ಲೇ ಐತೆ, ನಾನು ಪಾಕೆಟ್ದಾಗ ಇಟ್ಕೊಂಡಿನಿ, ಕೊಡ್ತಾನೆ ತೆಗೆದು ತಗೋ ನಿನ್ ಗಿಫ್ಟ್.
ಹೈ ಗಡಿಯಾರ, ಕೈ ಕಟ್ಗುರು ಗಡಿಯಾರ. ಇದೇನಿದೆ? ಇದೇನು ಬ್ರಸ್ಲೆಟ್ ಏನಣ್ಣ? ಅಯ್ಯೋ, ನನಗೆ ಎಷ್ಟು ದಿವಸದಿಂದ ಆಸೆ ಆಗತ್ತಿತ್ತು ನಾನು ತಗೋಬೇಕಂತ ಹೇಳಿ. ನನ್ನ ಗೆಳತಿ ಕಡೆ ಎಲ್ಲರ ಕಡೆ ಇದ್ದು ನನ್ನ ಕಡೆ ಇಲ್ಲ ಅಂತೇಳಿ ನನಗೆ ಎಷ್ಟು ಬೇಜಾರಾಗತ್ತೈತಿ. ನಮ್ಮ ಅಣ್ಣ ನನಗೆ ಕೊಟ್ಟ ಗಿಫ್ಟ್, ನನಗೆ ಈ ಥರ ಗಿಫ್ಟ್ ಕೊಡ್ತಾರಂತ ಅನ್ಕೋರಾಕಿಲ್ಲ. Thanks ಅಣ್ಣ. ಯಾವ ನೋಡ, ಯಾವ ಎಷ್ಟು ಚಂದ ಐತಿ ನೋಡ. ಅಣ್ಣ ನನ್ನ ಕೈಗೆ ಕಟ್ಟು ಗಡಿಯಾರ ತಂದ ನೋಡಿಲ್ಲ, ಮಸ್ತ್ ಅಂದ್ರ ಮಸ್ತ್ ಐತಿ ನೋಡ. Thanks ಅಣ್ಣ, thank you so much ಅಣ್ಣ.
ಯವ್ವ, ಇನ್ನ ಯಾಕೆ ಬರ್ಲಿಲ್ಲ ಪ್ರಿಯಾ ರಾಖಿ ಕಟ್ಟಾಕ? ಎಟ್ಟೋದಾತ?
ಅಯ್ಯೋ ಸುಬ್ಬ, ಹೇಳೋದ ಮರ್ತ ನೋಡಣ. ಈ ಗದಲ್ನ್ಯಾಗ ಆಕಿ ಬರೋದಿಲ್ಲಪ್ಪ. ಡಾಕ್ಟರ ದೂರದ ಪ್ರಯಾಣ ಅದು ಮಾಡ್ಬೇಡ ಅಂತ ಹೇಳಿದಾರಂತ. ಗಾಡಿ ಮ್ಯಾಗ ಬಸ್ನ್ಯಾಗ ಅದು ಹೋಗ್ಬೇಡ ಅಂತ ಹೇಳಿದಾನಂತ. ಬೆಡ್ ರೆಸ್ಟ್ ಮಾಡಂತ ಹೇಳಿದಾನಂತ ಡಾಕ್ಟರ್ ಏನೋ. ಹತ್ರ ಈಗ ನಾಲ್ಕನೇ ತಿಂಗಳು ನಡೆಯದಿತ್ತಲ್ಲ, ಈಗ ಏನಾರ ಹೆಚ್ಚು ಕಮ್ಮಿ ಆದತ್ತು ಅಂತ ಹೇಳಿ ಈ ಸತಿ ಬರ್ದಿಲ್ಲವ, ಅಣ್ಣಾಗ ಹೇಳು ಅಂತ ಹೇಳಿ ಅಂತ ಹೇಳಿ ಹೇಳೋದ ಮರ್ತ ನಾನು.
ಓ, ಬರ್ದಿಲ್ಲ ಅಂತ ಹಂಗಾರ ಪ್ರಿಯಾ. ಹಾ, ಇರಾತ್ ಬಿಡ್ಯವ, ಈಗ ಮೊದ್ಲ ಹೊಟ್ಲೆ ಬೇರೆ ದಾಳು, ಸುಮ್ಮ ಯಾಕೆ ಹೇಳು, ಮುಂದಿನ ವರ್ಷ ಬಂದು ಹಾಕಡ್ತಾಳ ಬಿಡ್ರಿ ರಾಖಿ ನನಗೆ.
ಏ ಹೇ, ಹಂಗೇನಾಗೈತ್ ಸುಬ್ಬಣ್ಣ, ನೋಡಿಲ್ಲ ನಾವ್ ಬಂದ ಬಿಟ್ಟುವ. ನಾವ್ ಅದಿಲ್ಲ, ನಾವ್ ಕಟ್ತು ನಾ ರಾಖಿ ವರ್ಷ ನಾವ್ ಕಟ್ಟತು ಅಂತ ಗೊತ್ತೈತಿಲ್ಲ ನಿನಗ? ಆ ನಾವ್ ಮರಿದಿಲ್ ತಗೋ, ಬಾಯಿಲೆ ಕುಂಡ್ ಬಾ, ರಾಖಿ ಕಟ್ಸ್ಕೊ ಬಾ ನಿಮ್ ತಂಗಿಯರ್ ಕೈಯಿಂದ.
ಹಾ ಬಂದ್ರ ನೋಡ ಸುಪ್ನಾತಿಗಳು. ನಾ ಯಾಕೋ ಇನ್ನೂ ಬಂದಿಲ್ಲ ಅಂತ ನಾ ತಿನ್ಲೆ. ಒಟ್ಟ ನೋಡ, ಲಾಸ್ಟ್ ಮೂಮೆಂಟ್ದಾಗ ಹಾಜರ್ ಇರೋ ತರ ಇವ್ರು ಒಟ್ಟ ಬರ್ದಿಲ್ಲ ಅಂತ ಹೇಳಿ ನೇನು ಹೋಗಿ ಊಟ ಮಾಡ್ಬೇಕು ಅನ್ನತ್ತಿದ್ದು ಅಟ್ಲೊಟ್ಟ ಬಂದ ಬಿಟ್ರೆ ರಾಖಿ ಕಟ್ಟಾಕ. ಹ್ಮ್, ಹೋಗ್ರಿ ಹೋಗ್ರಿ ಕಟ್ಟೋಗ್ರಿ. ಈ ಸತಿ ಪ್ರಿಯಾ ಅಂತ ಬರ್ದಿಲ್ಲ ಅಂತ ನೀವೇರ ಇಬ್ರು ಕಟ್ಟೋಗ್ರಿ ಹೋಗ್ರಿ. ಹೋಗ ಹೋಗ ಸುಬ್ಬ, ಕಟ್ಸ್ಕೊರೋಗ ರಾಖಿ ಹೋಗಿ ಕುಂಡೋಗಿನ.
ಎಸ್ ಪಾರ್ತಕ್ಕ, ಈ ಸತಿ ಮಾತ್ರ ಸುಬ್ಬಣ್ಣ ನಾವ್ ಬಿಡುದ ಬೇಡ ನೋಡ. ವರ್ಷ ರಾಖಿ ಹಂಗ ಕಟ್ಸ್ ಕಟ್ಸ್ಕೊಂಡ ನಮ್ಗ ಆಶೀರ್ವಾದ ಕೊಟ್ಟ ಹ್ಞೂ ಆತ್ ತಗೋರವ, ತಂಗಿಯರದಿರ್ಲೋ ಆಶೀರ್ವಾದ ಕೊಡಾತನ್ ತಗೋರ ಅಂತ ಹೇಳಿ ಬರೀ ಆಶೀರ್ವಾದ ಮಾಡಿ ನಮ್ಮನ್ನ ಖಾಲಿ ಕೈಲಿ ಹಚ್ಕೊಡ್ತಾನ ನೋಡ. ಆ, ಏನೋ ಸುಬ್ಬಕ್ಕ ಒಂದಿಟ್ಟು ಸೀರೆ ಅದು ಕೊಡ್ತಾಳು ಚಲೋ. ಇಲ್ಲಾಂದ್ರೆ ಈ ಸುಬ್ಬಣ್ಣ ನಮ್ಗ ಖಾಲಿ ಕೈಲಿ ಹಂಗ ಹಚ್ಕೊಡ್ತಾನ. ಈ ಸತಿ ಮಾತ್ರ ಅವನ ಕಡೆಯಿಂದ ಏನಾರೇ ಹುಡುಗರ ತಗೊಂಡ್ ಹೋಗಾಕ ಬೇಕು ನಾವು ಒಟ್ಟ.
ಏ ಗಿರಿಜಿ, ಏ ಪಾರಿ, ಒಬ್ಬೊಬ್ರ ಕಟ್ಟಾಕ್ರೆ ರಾಖಿ? ಏನ್ ಈ ತರ ಕುಸ್ತಿ ಹಿಡಿದು ಇಬ್ರು ನಾ ಮುಂದೆ ನೀ ಮುಂದೆ ಅಂತೀರಿ, ಇಬ್ರು ಕಟ್ಟಾತಿರ್ಲೆ. ಒಬ್ಬೊಬ್ರಾಗ ಕಟ್ರಿ, ಎಲ್ಲಿ ಓಡ್ ಹೋಗತ್ತಿಲ್ಲ ಅವ್ನ್ ಸುಬ್ಬ ಕೂತಾನ ಇಲ್ಲೇ ಗಪ್ಚುಪ. ಏ ಹಂಗೇನಾಗ್ತೈತಿ, ನಾ ಕಟ್ತಾನ ಮೊದಲ, ನಾ ಕಟ್ತಾನ, ನಾ ನಾ ಕಟ್ಟಾಕಿ.
ಏ ನಾ ನಾ ಮೊದಲು ಕಟ್ಟಾಕ್ ನೋಡ ಸುಬ್ಬನ. ಏ ಸುಬ್ಬಣ್ಣ, ನಾ ನೋಡ ನಿನಗೋಸ್ಕರ ದೊಡ್ಡದ್ ರಾಖಿ ತಂದ. ನನಗ ದೊಡ್ಡದಂದ್ರ ದೊಡ್ಡ ಹುಡುಗರ ಬೇಕು ಏನಾರ. ನಾ ನಾನ ಮೊದಲು ಕಟ್ಟಾಕೆ.
ಸಾವಕಾಶ ಸಾವಕಾಶ ಕಟ್ರಿ ಯವ್ವ, ಎಲ್ಲಿ ಹೋಗಾತಿಲ್ಲ ನಾ, ಸಾವಕಾಶ ಕಟ್ರಿ.
ಸುಬ್ಬಣ್ಣ, ಈ ಸತಿ ಮಾತ್ರ ನನಗ ಬೇಕಂದ್ರ ಬೇಕು ಹುಡುಗರೆ. ಪ್ರತಿ ವರ್ಷ ಏನ್ ಮಾಡ್ತಿ, ಆಶೀರ್ವಾದ ಕೊಟ್ಟು ಹಂಗ ನಮ್ಮನ್ನ ಹಚ್ಕೊಡ್ತಿ. ಈ ಸತಿ ಮಾತ್ರ ನನಗ ಕೊಡಾಕ ಬೇಕು ನೀ ಉಡುಗೊರೆ. ಅದಕ್ಕಾಗಿ ನೋಡ, ನಾನು ನಿನಗೋಸ್ಕರ ದೊಡ್ಡ ರಾಖಿ ತಂದು ಕಟ್ಟಿದಾನ ಸುಬ್ಬಣ್ಣ. ಕೊಡ್ಕೊಡ್ ಲಗುಟ್ನ ಕೊಡ್ ನಾನು ಉಡುಗೊರೆ. ಹಾ ಹಾ, ನನಗೂ ಬೇಕು ನೋಡು ಸುಬ್ಬಣ್ಣ. ನಂಗೆ ದೊಡ್ಡದಿರ್ಲಿ ಸಾಂದಿರ್ಲಿ, ಒಟ್ಟು ನನಗೆ ಉಡುಗೊರೆ ಬೇಕು ನೋಡು ನನಗೂ.
ಆತ ಆತ, ಈಗ ಸತ್ ತಂದು ಕೊಡ್ತಾನಿಲ್ಲ, ನನಗೆ ಗೊತ್ತೈತಿ ಈ ಸತಿ ನೀವು ನಾನು ಬಿಡದೇ ಇಲ್ಲ ಅಂತೇಳಿ ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟ ಆ ಹುಡುಗರೇ ತೊಗೊಂಡು ಬಂದನ್ನ ತಂದು ಕೊಡ್ತಾನಿಲ್ಲ. ಕಣ್ಣು ಮುಚ್ಚ್ರಿ ಇಬ್ಬರು.
ಅಯ್ಯೋ ದೇವ್ರ, ಏನಿದು ಕೈಯಾಗಿ ನಮ್ಮನೆ ವಜ್ಜೆ ವಜ್ಜೆ ಅನ್ಸತೈತಿ. ಈ ಸತಿ ಮಾತ್ರ ಲಾಟ್ರಿ ಹೊಡಿತಾನ ನನಗ. ನಾ ಕನಸು ಮನುಷ್ಯನಾಗ ಅನ್ಕರಾಕಿಲ್ಲ, ನನಗೋಸ್ಕರ ಸುಬ್ಬಣ್ಣ ಇಷ್ಟು ದೊಡ್ಡ ಗಿಫ್ಟ್ ಕೊಡ್ತಾನಂತೇಳಿ ಮನಗಂಡ ಕೈ ವಜ್ಜೆ ಅನ್ಸತೈತಿವ. ಏನು ತಂದಿರ್ಬೇಕಯ್ಯವ್ವ ಅಂತದ ನನಗೋಸ್ಕರ? ಹಾ ಹೂನ ಗಿರಿಜಿ, ನನ್ನ ಕೈಯಾಗ ಏನೋ ಭಾಳ ಭಾಳ ವಜ್ಜೆ ಅನ್ಸತೈತಿ ಒಟ್ಟ. ನನಗೆರೆ ಕಣ್ಣು ತೆಗೆದು ಯಾವಾಗ ನೋಡೇನೋ ಅನ್ಸತೈತಿ.
ಎಲ್ಲಿ ಇಬ್ಬರು ತಂಗಿಯರ ಕಣ್ಣು ಬಿಟ್ಟು ನೋಡ್ರಿ, ನಿಮ್ಮ ಅಣ್ಣ ನಿಮಗೋಸ್ಕರ ಏನು ತಂದು ಕೊಟ್ಟಿದ್ದಾನ ಅಂತೇಳಿ ಕಷ್ಟಪಟ್ಟ.
ಕುಂಬಳಕಾಯಿ ಯಪ್ಪ ದೇವ್ರ, ಇದು ಈ ನಮನಿ ವಜ್ಜೆ ಅನ್ಸತ್ತಿತ್ತು ಯವ್ವಾ.
ಹ್ಞೂ, ಮತ್ತ ನೀ ದೊಡ್ಡ ರಾಖಿ ಕಟ್ಟಿತಿ, ಅದಕ್ಕೆ ನಿಂಗೆ ದೊಡ್ಡ ಕುಂಬಳಕಾಯಿ. ಪಾರತ್ಯಕ್ಕ ಸಣ್ಣ ರಾಖಿ ಕಟ್ಟಿದಳ, ಅದಕ್ಕೆ ಸಣ್ಣ ಕುಂಬಳಕಾಯಿ. ಮತ್ತೇನ ಎರಡು ಮೂರು ದಿವಸ ಆಕಿನ ಪಲ್ಯ ಮಣಗಂಡ ಮಾಡ್ಕೊಂಡು ಜಡ್ರಿ ಆಕಿನ. ಏನೇನು ನೋಡ ಸ್ವೀಟು ಏನೇನು ಮಾಡ್ತೀರ ನೋಡ ಕುಂಬಳಕಾಯಿಂದ. ಒಟ್ಟ ಕುಂಬಳಕಾಯಿ ಬೆಳಿಗ್ಗೆ ಸಂಜೆ ಕರೇಕ ರಾತ್ರಿ ಒಟ್ಟ ಸಡವು ಬಿಡ್ದ ಕುಂಬಳಕಾಯಿ ಪಲ್ಯ ಮಾಡೋದೈತಿ, ಜೋಳದ ರೊಟ್ಟಿ ಬಡಿದೈತಿ, ಅದ್ರ ಹಿಂಬಲ್ ತಿನ್ನೋದೈತಿ. ಮಸ್ತ್ ಮಜಾ ಮಾಡೋಗ್ರಿ ಹೋಗ್ರಿ. ನಿಮ್ಮ ಸಲುವಾಗಿ ನಾನು ಎಷ್ಟು ಕಷ್ಟಪಟ್ಟು ನೀರು ಹಾಕಿ ಗೊಬ್ಬರ ಹಾಕಿ ಎಷ್ಟು ಕವಲ ಮಾಡಿದ್ರ ಅಂತ ತಿಳ್ಕೊಂಡ ನಾ ಮಂದಿ ಕಡೆಯಿಂದ. ಆಕಿನ ಮಸ್ತ್ ಆಗಿದ್ದು ನೋಡ ಕುಂಬಳಕಾಯಿ. ಅದಕ್ಕೆ ನೀವು ಇಬ್ರು ಬರ್ತೀರ ಅಂತ ಗೊತ್ತಿತ್ತು, ಹರಿದು ಇಟ್ಟಿನ್ಯ. ತಗೊಂಡ್ ಹೋಗ್ರಿ, ಮಜಾ ಮಾಡೋಗ್ರಿ, ಹೋಗ್ರಿ ಕುಂಬಳಕಾಯಿ ತಗೊಂಡ್.
ಹ್ಮ್. ಈ ಕುಂಬಳಕಾಯಿ ತಗೊಂಡ್ ಎಂತ ಮಜಾ ಮಾಡಿಲ್ಲ. ಯಾವಾಗ ಕೈ ನುಸಾಕೈತಿತ್ತು ಕುಂಬಳಕಾಯಿ ಹಿಡ್ಕೊಂಡ್ ಹಿಡ್ಕೊಂಡ ಹತ್ತಕಿನ್.
ಏ ಸುಬ್ಬ, ಏನೋ ನೀನು ಅವ್ರ ಪಾಪ ಅಟ್ ಪ್ರೀತಿಲ ರಾಖಿ ತಂದು ಕಟ್ಟತಾರು, ಅವ್ರಿಗೆ ಈ ಥರ ಮಾಡೋದಾ? ಏ ಏ ಏ ಗಿರಿಜಿ ಪಾರಿ ನಡ್ರೆ ಒಳಗ ಊಟ ಮಾಡಿ ಹಿಂದಿಗಡ್ಸೆ ಆ ಸೀರೆ ಅದು ತಂದ ನಿಮ್ಗ ತಗೊಂಡ್ ಹೋಗಿರ ನಡ್ರಿ. ಇವನ್ ಮಾತೇನು ಕೇಳ್ತೀರಿ, ನನಗೆ ಗೊತ್ತಿತ್ತು ನೀವು ಬರ್ತೀರಿ ಅಂತೇಳಿ ನಿಮ್ಗೋಸ್ಕರ ಹೊಸ ಸೀರೆ ತೊಗೊಂಡ್ ಬಂದೀನಿ. ಇಬ್ಬರು ಬರ್ತಾರೋ, ಖಾಲಿ ಖಾಲಿ ಯಾಕೆ ಯಾಕೆ ಹಚ್ಕೊಡ್ದು ಅಂತೇಳಿ. ನಡ್ರಿ ನಡ್ರಿ ಊಟ ಮಾಡಿ ತೊಗೊಂಡ್ ಹೋಗಿರ ನಡ್ರಿ. ನೀವು ಸೇ ಸುಬ್ಬ, ಇವಾಗೇನು ದಗದ ಬಗಸಿ ಐತೆ ಇಲ್ಲ ಯಾಮಲ್ಲ ಕುಂಬಳಕಾಯಿ ತಂದು ಕೊಡ್ದ ನೋಡಿ ಪಾಪ ಹೋತ್ರ ಕೈಯಾಗ ದೇವ್ರ.